Rotary Club Mangalore Central, Rotary Mangalore Central Foundation ಮತ್ತು ರೋಟರ್‍ಯಾಕ್ಟ್ ಕ್ಲಬ್ ಮಂಗಳೂರು ಸಿಟಿ ಇದರ ಸಂಯುಕ್ತ ಆಶ್ರಯದಲ್ಲಿ 24ನೇ ವಾರ್ಷಿಕ ರೋಟರಿ ಚಿಣ್ಣರ ಉತ್ಸವ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧಾಕೂಟ ಉರ್ವ ಕೆನರಾ ಹೈಸ್ಕೂಲ್ ಆವರಣದಲ್ಲಿ ರವಿವಾರ ದಿನವಿಡೀ ನಡೆಯಿತು.
ಈ ಮಕ್ಕಳನ್ನು ನೋಡೋಕೆ ತುಂಬಾ ಅಂದ ಹಾಗೂ ಚಂದ. ಶಿಕ್ಷಕ ವೃಂದದವರು ಹಾಗೂ ಅವರ ಕೇರ್ಟೇಕರ್ ನಾವು ಅಭಿನಂದಿಸ್ತೇವೆ. ನಮ್ಮ ರೋಟರಿ ರೋಟ್ರಾಕ್ಟ್ ವಾಲಂಟಿಯರ್ಸ್ ಮಕ್ಕಳನ್ನು ಪೊಸಿಷನ್ಸ್ ಅನ್ನು ಕೊಡುದು. ಪ್ರಜ್ಞಾ ಚಿನ್ನರ ತಂಗುದಾಮ, ಬಾಲ ಸಂರಕ್ಷಣಾ ಕೇಂದ್ರ.
तेरी रचना का ये अंत होना, हम चले नेक रस्ते पे हमसे भूल कर भी कोई भूल होना। इतनी शक्ति हमें देना दाता, मन का विश्वास कमजोर होना।
ಸುಗೋರಾದ ಕೈ ಚಪ್ಪಾಳೊಂದಿಗೆ ಈ ಒಂದು 24ನೇ ವರ್ಷದ ರೋಟರಿ ಚಿನ್ನರ ಉತ್ಸವ 2024 ಶುಭ ಆರಂಭವನ್ನು ಈ ದೀಪ ಬೆಳಗಿಸುವ ನಾವು ನೀಡುತ್ತಾ ಇದ್ದೇವೆ.
ನನಗೆ ಭಾರಿ ಹತ್ತಿರ. ನನ್ನ ಮನೆ ಸಹ ನಮ್ಮ ಅಲ್ಲಿ ಸಂಘ ಪರಿವಾರದಲ್ಲಿ ನಾವು ಯಾವಾಗಲೂ ಆಡುವಾಗ ಅವರ ತಂದೆ ನಾವೆಲ್ಲ ಒಟ್ಟಿಗೆ ಕಬಡ್ಡಿ ಆಡಿಕೊಂಡಿದ್ದವರು. ರಾಮಣ್ಣ ಭಂಡಾರಿ ಅಂತೇಳಿ ಭಾರಿ ನಿಷ್ಠಾವಂತ ಒಂದು ವ್ಯಕ್ತಿ. ಅವರು ಒಳ್ಳೆಯ ಜನ ಆಗಿದ್ದ ಕಾರಣ ಯಾವರು ತಂದೆ ತಾಯಿ ಒಳ್ಳೆಯ ಕೆಲಸ ಮಾಡಿದರೆ ಅವರ ಮಕ್ಕಳಿಗೆ ಸಿಗ್ತದೆ ಅಂತ ಹೇಳ್ತಾರೆ. ಅದು ಕಿಶೋರಿಗೆ ಸಿಕ್ಕಿದೆ. ಕಿಶೋರ್ ಸಹ ಹಾಗೆ ಯುವಕನಾಗಿರುವಾಗಲೇ, ಈಗಲೂ ಯುವಕನೇ ದೊಡ್ಡ, ಆದರೆ ಒಂದು 20, 18, 20 ವರ್ಷದಲ್ಲಿರುವಾಗಲೇ ಒಳ್ಳೆ ದೇಶಭಕ್ತ. ABPಯಲ್ಲಿ ಕೆಲಸ ಮಾಡ್ತಾ ಮಕ್ಕಳಿಗೆಲ್ಲ ಏನು ಕೆಲಸ ಆಗಬೇಕಾ ಅದಕ್ಕೆ ಎದುರು ಮುಂಚಿನಲ್ಲಿ ನಿಂತು ಕೆಲಸ ಮಾಡುವ, ಎಂಥ ಕೇಸ್ ಬಂದರೂ ಕ್ಯಾರಿಲ್ಲ ಅವರಿಗೆ. ಅಂದರೆ ಮಕ್ಕಳಿಗೆ ಬೇಕಾಗಿ ಹೋರಾಟ ಮಾಡಿದವ. ನಮ್ಮ ವಿವೇಕಾನಂದ ಕಾಲೇಜ್ ಸೆನೆಟ್ ಮೆಂಬರಾಗಿ, ಅದೇ ರೀತಿ ಆಳ್ವಾಸ್ ಕಾಲೇಜಿನಲ್ಲಿ ಸ್ಟೂಡೆಂಟ್ ವೆಲ್ಫೇರ್ ಆಫೀಸರಾಗಿ, ಯೋಗದಲ್ಲಿ ಸಹ ಪೂರ್ಣಪ್ರಜ್ಞ ಕಾಲೇಜಿನಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದಾರೆ. ಯೋಗ ಕಬಡ್ಡಿಯಲ್ಲಿ ಯೂನಿವರ್ಸಿಟಿಯಲ್ಲಿ ಆಡಿ ಇವು ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದೇ ರೀತಿ ಗೊತ್ತಿರ್ಬೋದು, ಜಮ್ಮು ಕಾಶ್ಮೀರಕ್ಕೆ ಹೋಗಿ ಲಾಲ್ ಚಕ್ರದಲ್ಲಿ ನಮ್ಮ ಇಂಡಿಯಾದ ಫ್ಲ್ಯಾಗ್ ಹಾಕಿ ಬಂದಿದಂಥ ವ್ಯಕ್ತಿಯಲ್ಲಿ ಇವರೊಬ್ಬರು ಪ್ರಮುಖರು. ನಮಗೆ ಭಾರಿ ಹೆಮ್ಮೆಯ ವಿಷಯ. ಇಂಥ ಒಂದು ಒಳ್ಳೆಯ ಕೆಲಸ ಮಾಡಿದ ಕಾರಣ ಪಕ್ಷ ಅವರನ್ನು ಆರಿಸಿ MLC ಸ್ಥಾನಕ್ಕೆ ನಿಲ್ಲಿಸಿತು.
ಕಾರ್ಯಕ್ರಮ ಉದ್ಘಾಟಿಸಿದ ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಮಾತನಾಡಿ, ವಿದ್ಯಾರ್ಥಿಗಳು ಕ್ರೀಡಾ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಳ್ಳಬೇಕು. ಇದರಿಂದ ಶಾರೀರಿಕ ಮತ್ತು ದೈಹಿಕ ಬೆಳವಣಿಗೆ ಸಾಧ್ಯ. ಹೆತ್ತವರ ಪ್ರೀತಿ ವಾತ್ಸಲ್ಯದಿಂದ ವಂಚಿತ ಮಕ್ಕಳ ಉತ್ಸಾಹಕ್ಕೆ ಸ್ಪಂದಿಸಿ ಪ್ರೋತ್ಸಾಹ ನೀಡುವ ರೋಟರಿ ಸಂಸ್ಥೆಯ ನಿಸ್ವಾರ್ಥ ಸಮಾಜ ಸೇವಾ ಮನೋಭಾವ ಪ್ರಶಂಸನೀಯ ಎಂದು ಹೇಳಿದರು.
ಚಿಣ್ಣರ ಉತ್ಸವ ಅಂತಲೇ 25 ವರ್ಷದಿಂದ ಈಗ 24 ವರ್ಷದಿಂದ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀರಿ. ಅದಕ್ಕೋಸ್ಕರ ರೋಟ್ರಾಕ್ಟ್ ಮತ್ತು ರೋಟರಿ ಕ್ಲಬ್ ಮಂಗಳೂರು ಸೆಂಟ್ರಲ್ಗೆ ನಾನು ಅತ್ಯಂತ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ, ಧನ್ಯವಾದನ ಸಲ್ಲಿಸ್ತೇನೆ. ಈ ಚಿನ್ನರಂತ ಮಕ್ಕಳನ್ನು ಇಡೀ ಸಮಾಜದಲ್ಲಿ ಗುರುತಿಸುವಂಥ ಕೆಲಸವನ್ನು ಮಾಡುವ ನಿಮ್ಮ ಈ ಕೆಲಸ ಅತ್ಯಂತ ಶ್ಲಾಘನೀಯ. ಅದಕ್ಕೆ ಆ ಭಗವಂತ ಶಕ್ತಿಯನ್ನು ಕೊಡಲಿ ಅಂತ ಪ್ರಾರ್ಥಿಸ್ತಾ, ಒಂದು ಅನಿರುಮಾ ಸಿನ್ಹಾ ಅಂತ ವಾಲಿಬಾಲ್ ಪ್ಲೇಯರ್ ಅವರು, ನೀವು ಗೂಗಲ್ ಹಾಕಿದ್ರೆ ಸಿಗ್ತದೆ, ಅನಿರುಣಾ ಸಿನ್ಹಾ ಅಂತ ರಾಷ್ಟ್ರೀಯ ಮಟ್ಟದ ವಾಲಿಬಾಲ್ ಆಟಗಾರ್ತಿಯವರು 7 ಬಾರಿ ರಾಷ್ಟ್ರ ಮಟ್ಟದ ವಾಲಿಬಾಲ್ ಆಟ ಆಡಿರ್ತಾರೆ. ಅವರು ಟ್ರೈನಲ್ಲಿ ಹೋಗಬೇಕಾದ್ರೆ ಚೈನ್ ಸ್ನ್ಯಾಚರ್ನವರು ಅವರು ಚೈನಲ್ಲಿ ಇಳ್ತಾರೆ, ಅವರು ಬೀಳ್ತಾರೆ, ಅವರ ಎರಡೂ ಕಾಲು ತುಂಡಾಗ್ತಾರೆ ಟ್ರೈನಲ್ಲಿ ಹೋಗಬೇಕಾದ್ರೆ. ಅವರು ಬದುಕಿದ್ದು ಎಚ್ಚರ ಆಗಬೇಕಾದ್ರೆ ಹಾಸ್ಪಿಟ್ಲಲ್ಲಿ ಇರ್ತಾರೆ. ದುಃಖ ಆಗ್ತದೆ, ಆದರೆ ನಿರ್ಧಾರ ಮಾಡ್ತಾರೆ ಅವರು. ಬಚೇಂದ್ರಿ ಪಾಲ್ ನಿಮ್ಗೆಲ್ರಿಗೂ ಗೊತ್ತುಂಟು, ಗೌರಿಶಂಕರವನ್ನು ಏರಿದ ಪ್ರಥಮ ಮಹಿಳೆ. ಗೌರಿಶಂಕರ ಅಂದರೆ ಮೌಂಟ್ ಎವರೆಸ್ಟನ್ನು ಏರಿದ ಪ್ರಥಮ ಮಹಿಳೆ ಹತ್ರ ಹೋಗ್ತಾರೆ. ಹೋದಾಗ ಅವರಂತಾರೆ, ನನಗೆ ಮೌಂಟ್ ಎವರೆಸ್ಟನ್ನು ಏರಬೇಕಂತ ಅಂತಾರೆ. ಅವರು ಎರಡೂ ಕಾಲು ತುಂಡಾಗಿರ್ತದೆ. ಆಗ ಬಚೇಂದ್ರಿ ಪಾಲ್ ಅವರು ಅಂತಾರೆ, ಖಂಡಿತವಾಗಿ ನಿನ್ನ ಈ ದಿಟ್ಟ ನಿರ್ಧಾರಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ, ನಿನಗೆ ಖಂಡಿತ ಸಾಧ್ಯ ಉಂಟಂತ. ನೇರವಾಗಿ ಅವರು ಪ್ರಾಕ್ಟೀಸನ್ನು ಮಾಡ್ತಾರೆ. ನಿಮ್ಗೆ ಗೊತ್ತು, ಎರಡೂ ಕಾಲು ತುಂಡಾದರೆ ಆ ಕಾಲು ತುಂಡಾದ ಭಾಗಕ್ಕೆ ಮರದ ಕಾಲನ್ನು ಜೋಡಿಸ್ತಾರೆ. ಅಲ್ಲಿ ಕೀವು ಬಂದಿರ್ತದೆ, ನೋವು ತಡಿಲಿಕ್ಕೆ ಆಗುವುದಿಲ್ಲ. ಪ್ರಾಕ್ಟೀಸ್ ಮಾಡ್ತಾರೆ. ಬಚೇಂದ್ರಿ ಪಾಲ್ ಅವರ ನೇತೃತ್ವ, ಅವರ ಮಾರ್ಗದರ್ಶನದಲ್ಲಿ ಅನುರಿಮಾ ಸಿನ್ಹಾ ಅವರು ಗೌರಿಶಂಕರವನ್ನು ಏರ್ತಾರೆ. ಪುಟಾಣಿ ಮಿತ್ರರು, ನೀವು ಯೋಚನೆ ಮಾಡಿ, ಗೌರಿಶಂಕರವನ್ನು ಏರಿದ ಆ ಮಹಿಳೆ ಇಡೀ ಪ್ರಪಂಚದ ಎರಡನೇ ಮಹಿಳೆ ಅವರು. ಹ್ಯಾಂಡಿಕ್ಯಾಪ್ ಆಗಿ ಗೌರಿಶಂಕರವನ್ನು ಏರಿದ ಎರಡನೇ ಮಹಿಳೆ. ನೀವು ಯೋಚನೆ ಮಾಡಿ, ಎರಡೂ ಕಾಲು ಕಟ್ಟಾಗಿ ಆ ಹಿಮದ ಮಧ್ಯದಲ್ಲಿ ನಮಗೆ ಸರಿದ್ದವರಿಗೆ ನಡಲಿಕ್ಕೆ ಸಾಧ್ಯ ಇಲ್ಲ. ಆ ಕಾಲು ತುಂಡಾದ ಮರದ ಕಾಲನ್ನು ಇಟ್ಕೊಂಡು ಏರಿದ ಮಹಿಳೆ. ಅವರು ಪತ್ರಕರ್ತರ ಇದಕ್ಕೆ ಉತ್ತರವನ್ನು ಕೊಡ್ತಾರೆ, ನನ್ನ ಸೋಲು ನನ್ನ ಗೆಲುವಿಗೆ ಕಾರಣ ಆಯ್ತಂತ, ನನ್ನ ಸೋಲು ನನ್ನ ಗೆಲುವಿಗೆ ಕಾರಣ ಆಯ್ತಂತ. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಭಗವಂತ ಶಕ್ತಿ ಕೊಟ್ಟಿದ್ದಾರೆ. ಇದನ್ನು ನಾವು ಮಾಡೆಲ್ ಆಗಿ ಇಟ್ಕೊಂಡು ಈಗ ಅನುರಿಮಾ ಸಿನ್ಹಾ ಅವರನ್ನು ನಾವು ಭೇಟಿ ಆಗಬೇಕು. 4 ವರ್ಷದ ನಮಗೆ ಅಪಾಯಿಂಟ್ಮೆಂಟ್ ಬೇಕು. ನಮಗೆ ತುಂಬ ಮೋಟಿವೇಶನಲ್ ಸ್ಪೀಚ್ ಮಾಡ್ತಾರೆ ಅವರು. ಅದಕ್ಕೋಸ್ಕರ ಮಕ್ಕಳೇ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲುಂಟು. ಇರ್ತಕ್ಕಂಥ ತುಂಬ ಸಂಸ್ಥೆ ನಿಮ್ಮನ್ನು ಈ ಸಮಾಜದಲ್ಲಿ ಗುರುತಿಸುವಂಥ ಕೆಲಸವನ್ನು ಮಾಡಿದ್ದಾರೆ ರಾಜಣ್ಣ ಅಧ್ಯಕ್ಷರೇ, ಚೇರ್ಮನ್ ಅವರೇ.
ನೀವು ಕೂಡ ಅದನ್ನು ಗುರುತಿಸುವ ಕೆಲಸ ಮಾಡಿ. ಇನ್ನು ನಿಮ್ಮ ಕೈಯಲ್ಲಿ ಇದನ್ನು ಈ ರೀತಿಯ ಮೊಡಲಾಗಿ ಇಟ್ಕೊಂಡು ನೀವು ಕೆಲಸವನ್ನು ಮಾಡಬೇಕಾಗಿದೆ. ಆ ಭಗವಂತ ನಿಮಗೆ ಶಕ್ತಿ ಕೊಡಲಿ. ನಿಮ್ಮ ಮುಖದಲ್ಲಿ ನನಗೆ ನೀವು ರೂಟ್ ಮಾರ್ಚ್ ಮಾಡಬೇಕಾದ್ರೆ ನನಗೆ ದೇವರು ಕಂಡ್ರು, ನಿಜವಾಗಿ ನನಗೆ ದೇವರು ಕಂಡ್ರು. ಅದಕ್ಕೋಸ್ಕರ ಇವತ್ತು ಏನು ಪ್ರಾರಂಭದಲ್ಲಿ ಭಾಷಣ ಮಾಡಬೇಕಾದ್ರೆ ರಕ್ತ ಸಂಬಂಧ ಅಂತ ಅನ್ನೊಂದು ಮಾತನ್ನು ಅಂದರು. ರಕ್ತ ಸಂಬಂಧ, ಆ ರಕ್ತ ಸಂಬಂಧ ನಿಜವಾಗಿ ಉಂಟು ಬಂಧುಗಳು. ಯಾಕಂದರೆ ಈ ರಕ್ತದಲ್ಲಿ ಎಲ್ಲರ ರಕ್ತ ಇರುವಂಥದ್ದು ಕೆಂಪೆ, ಆ ಕಲ್ಲ. ಅದಕ್ಕೆ ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ, ಮತ ಇಲ್ಲ, ಭೇದ ಇಲ್ಲ. ಅದಕ್ಕೋಸ್ಕರ ನಾನೂ ಕೂಡ ನಿಮ್ಮ ಒಬ್ಬ ರಕ್ತ ಸಂಬಂಧಿ. ಇವತ್ತಿನಿಂದ ನನ್ನನ್ನು ಅಂದರೆ ಪ್ರಾರ್ಥನೆಯಲ್ಲಿ ಅಂದರು, ಇತನ ಶಕ್ತಿ ಹಮೇದೇನ ದಾತ ಮನಕ್ಕೆ ವಿಶ್ವಾಸ ಕಮ್ಜೋರು ಹೋನ ಅಂತ. ನಿಮ್ಮ ವಿಶ್ವಾಸ ಕಡಿಮೆ ಆಗಬಾರ್ದು. ಅಂದರೆ ಅಷ್ಟು ಶಕ್ತಿ ಕೊಡಿ ಭಗವಂತ, ನಮ್ಮ ಮನದ ವಿಶ್ವಾಸ ಕಡಿಮೆ ಆಗದ ಕೆಲಸ ಮಾಡಬೇಕು. ಆ ಶಕ್ತಿಯನ್ನು ಭಗವಂತ ಕೊಡಲಿ. ಇವತ್ತಿನಿಂದ ರೋಟರಿ ಕ್ಲಬ್ನ ಜೊತೆಗೆ ನಾನು ಕೊಡಿದ್ದೇನೆ, ಮಕ್ಕಳೇ ನಿಮ್ಮ ಜೊತೆ ನಾನು ಕೊಡಿದ್ದೇನೆ. ನನಗೆ ಸರ್ಕಾರದಿಂದ ಬರುವಂಥ ಯಾವುದೆಲ್ಲ ಕೆಲಸ ನಿಮ್ಮ ಜೊತೆ ಮಾಡಲಿಕ್ಕಾಗತ್ತೆ, ನಿಮಗೆ ಶಕ್ತಿ ತುಂಬ ಕೆಲಸವನ್ನು ಮಾಡಲಿಕ್ಕಾಗತ್ತೆ, ಅದು ದೇವರ ಕೆಲಸ ಅಂತ ಖಂಡಿತ ಮಾಡ್ತೇನೆ. ನನ್ನನ್ನು ಅಧ್ಯಕ್ಷರೇ, ಚೇರ್ಮನ್ ಅವರೇ, ರಾಜಣ್ಣ.
ಇನ್ನು ಮುಖ್ಯ ಅತಿಥಿ ರೋಟರಿ 3181 ವಲಯ 2ರ ಸಹಾಯಕ ಗವರ್ನರ್ ಕೃಷ್ಣ ಎಂ ಹೆಗ್ಡೆ ಮಾತನಾಡಿ, ಕಳೆದ 24 ವರ್ಷಗಳಿಂದ ರೋಟರಿ ಚಿಣ್ಣರ ಉತ್ಸವ ಆಯೋಜಿಸಿಕೊಂಡು ಬರುತ್ತಿದ್ದು, ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ನೀಡುತ್ತಾರೆ. ಪ್ರತಿ ವರ್ಷವೂ ವಿನೂತನ ಪರಿಕಲ್ಪನೆಯೊಂದಿಗೆ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು.
26 ವರ್ಷಗಳ ಹಿಂದೆ ನಮ್ಮ ಕ್ಲಬ್ಬಿನ ಇಬ್ಬರು ಸದಸ್ಯರು ಚಂದ್ರಕಾಂತ್ ಭಟ್ ಹಾಗೂ ಡಾಕ್ಟರ್ ನಂದಕಿಶೋರ್ ಅವರು ಕಂಡಂಥ ಕನಸು ನಮ್ಮ ಮಂಗಳೂರಿನ ಎಲ್ಲ ಚಿನ್ನದಂಥ ಚಿನ್ನರನ್ನು ಸೇರಿಸಿ ನಾವು ಒಂದು ಉತ್ಸವವನ್ನು ಮಾಡಬೇಕು ಅನ್ನುವಂಥದ್ದು. ಆ ಯೋಜನೆಯನ್ನು ಮುಂದಿಟ್ಟ ತಕ್ಷಣ ನಮ್ಮ ಎಲ್ಲ ಸದಸ್ಯರು ಅದಕ್ಕೆ ಸ್ಪಂದಿಸಿ ಅಂದಿನಿಂದ ಆರಂಭವಾದಂಥ ಈ ಚಿನ್ನರ ಉತ್ಸವ ಎಡಬಿಡದೆ ಕಂಟಿನ್ಯೂಸ್ ಇವತ್ತು 24ನೇ ಚಿನ್ನರ ಉತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಮಧ್ಯದಲ್ಲಿ ಒಂದೆರಡು ಉತ್ಸವಗಳು ಅನಿವಾರ್ಯ ಕಾರಣಗಳಿಂದ ಮಾಡಲಿಕ್ಕಾಗಲಿಲ್ಲ. ಇವತ್ತು ನಾವು ಆಚರಿಸ್ತಾ ಇರುವಂಥದ್ದು 24ನೇ ಚಿನ್ನರ ಉತ್ಸವ. ನಿಮ್ಮ ಸಂಬಂಧ ರಕ್ತ ಸಂಬಂಧ ಇರದೇ ಇರ್ಬೋದು, ನಮ್ಮ ನಿಮ್ಮ ಸಂಬಂಧ ಹೃದಯದ ಸಂಬಂಧ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಅತ್ಯಂತ ಉತ್ಸಾಹದಲ್ಲಿ ಭಾಗವಹಿಸೋಣ.
ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಕಾರ್ಯದರ್ಶಿಗಳಾದ ರಾಜೇಶ್ ಸೀತಾರಾಮ, ಮಂಗಳೂರು ಸೆಂಟ್ರಲ್ ಕಾರ್ಯದರ್ಶಿ ಅಕ್ಷಯ್ ಬಿ ರೈ, ಚಿಣ್ಣರ ಬಣ್ಣ ಉತ್ಸವ chairman Ronald Mendonca, Rotary Mangaluru Central Foundation ಅಧ್ಯಕ್ಷ, ಕ್ಲಬ್ನ ಸ್ಥಾಪಕ ಅಧ್ಯಕ್ಷ ಪ್ರೇಮನಾಥ್ ಕುಡ್ವ, ರೋಟರ್ಯಾಕ್ಟ್ ಕ್ಲಬ್ ಮಾಜಿ ಅಸಿಸ್ಟೆಂಟ್ ಗವರ್ನರ್ ರಾಜಗೋಪಾಲ್ ರೈ, ಮಾಜಿ ಅಧ್ಯಕ್ಷ ರಾಜೇಶ್ ಶೆಟ್ಟಿ, ಉಪಾಧ್ಯಕ್ಷ ಭಾಸ್ಕರ್ ರೈ ಕಟ್ಟ, ಕಾರ್ಯಕ್ರಮ ಸಂಯೋಜಕ ಕರಣ್ ಜೈನ್, ಪ್ರಮುಖರಾದ ಸಾಯಿಬಾಬಾ ರಾವ್, ರಾಮದಾಸ್, ರವಿಜಲನ್, ಜಗನ್ನಾಥ ಶೆಟ್ಟಿ, ಶೆಲ್ಡನ್ ಕ್ರಾಸ್ತಾ, ಜನಾರ್ದನ್ ಆಳ್ವ, ವಿಕಾಸ್, ಪೂರ್ಣಿಮಾ ರೈ, ಪ್ರಮೀಳಾ ಸಹಿತ ಮತ್ತಿತರರು ಉಪಸ್ಥಿತರಿದ್ದರು. ಮಂಗಳೂರು ಸೆಂಟ್ರಲ್ ರೋಟರಿ ಕ್ಲಬ್ನ ಅಧ್ಯಕ್ಷ ಬ್ರಯಾನ್ ಪಿಂಟೋ ಅವರು ಅಧ್ಯಕ್ಷತೆ ವಹಿಸಿದ್ದರು. ಚಿಣ್ಣರ ಉತ್ಸವದಲ್ಲಿ 10 ಅನಾಥಾಶ್ರಮದ ಸುಮಾರು 450ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿದರು. ಕ್ರೀಡಾ ಸ್ಪರ್ಧೆಯೊಂದಿಗೆ ಆರಂಭಗೊಂಡಂಥ ಉತ್ಸವ ಬಳಿಕ ಗಾನ, ನೃತ್ಯ, ನಾಟಕ ಸಹಿತ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಮುಕ್ತಾಯಗೊಂಡಿತು.